ಹುಬ್ಬಳ್ಳಿಯಲ್ಲಿ ದರೋಡೆಕೋರರ ಮೇಲೆ ಖಾಕಿ ಗುಂಡು. ಪೊಲೀಸರು ದರೋಡೆಕೋರರ ಚಳಿ ಬಿಡಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಹೈಫೈ ಕಾರ್ಗಳನ್ನೇ ಟಾರ್ಗೆಟ್ ಮಾಡಿಕೊಳ್ತಾ ಇದ್ದಂಥವರನ್ನ ಪೊಲೀಸರು ಕೊನೆಗೂ ಬಿಸಿ ಮುಟ್ಟಿಸುವ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಇವರು ಬರೀ ದರೋಡೆ ಮಾಡೋದಲ್ಲದೆ ದರೋಡೆಗೆ ಸಾಕ್ಷಿ ಸಿಗಬಾರದು ಅಂತ ಅನೇಕ ರೀತಿಯ ಕೆಲಸಗಳನ್ನ ಮಾಡ್ತಾ ಇದ್ರು. ಸದ್ಯಕ್ಕೆ ಈ ದರೋಡೆಕೋರರು ಎಷ್ಟು ಚಾಲಾಕಿಗಳಾಗಿದ್ರು, ಇವರ ಆಟ ಯಾವ ರೀತಿ ಇತ್ತು, ಎಲ್ಲದಕ್ಕೂ ಬ್ರೇಕ್ ಹಾಕುವಂತಹ ಕೆಲಸ ಹುಬ್ಬಳ್ಳಿ ಧಾರವಾಡ ಪೊಲೀಸರಿಂದ ಆಗಿದೆ. 5 ಸ್ಟಾರ್ ಹೋಟೆಲ್ಗಳಲ್ಲಿ ವಾಸ ಮಾಡೋದು, ದೊಡ್ಡ ದೊಡ್ಡ ಕಾರ್ಗಳನ್ನ ದರೋಡೆಗೆ ಬಳಸೋದು.
N Shashikumar ಅವರ ನೇತೃತ್ವದಲ್ಲಿ ಏನು ದಿಟ್ಟತನವನ್ನ ಮೆರೆದಿರ್ತಕ್ಕಂಥ ಪೊಲೀಸ್ ಇಲಾಖೆ ಈ ಒಂದು ದರೋಡೆಕೋರರ ಹಿನ್ನೆಲೆ ಅಂದ್ರೆ ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರಬಹುದು. ಈ ಒಂದು ದರೋಡೆಕೋರರು, ನಟೋರಿಯಸ್ ದರೋಡೆಕೋರರು ಏನಿದ್ದಾರೆ, ಅವರು ಯಾವುದೇ ರೀತಿಯಾದಂತಹ ಸಾಕ್ಷಿ ಸಿಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಸಾಕ್ಷಿ ನಾಶವನ್ನ ಮಾಡ್ತಾ ಇದ್ರು. ಅದೇ ರೀತಿ ಹುಬ್ಬಳ್ಳಿಯ ಹೊರವಲಯದಲ್ಲಿರ್ತಕ್ಕಂತಹ ರಾಯನಾಳ ಪ್ರದೇಶದಲ್ಲಿ ಕಾರೊಂದನ್ನು ಸುಟ್ಟು ಹಾಕಿರುವಂತಹ ಒಂದು ಘಟನೆ ಕೂಡ ಇಲ್ಲಿ ನಡೆದಿರ್ತಕ್ಕಂಥದ್ದು. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರಬಹುದು ಯಾವ ರೀತಿ ಅವರು ಸಾಕ್ಷ್ಯವನ್ನ ನಾಶಪಡಿಸುವಂತ ನಿಟ್ಟಿನಲ್ಲಿ ಮುಂದಾಗ್ತಾ ಇದ್ರು ಅಂತಕ್ಕಂಥದ್ರ ಬಗ್ಗೆ ನಮಗೆ ಸ್ಪಷ್ಟವಾಗಿ ಇಲ್ಲಿ ಗೋಚರವಾಗುತ್ತೆ. ಈಗಾಗಲೇ ಅವರು ಏನು 15-20 ಜನರ ಒಂದು ತಂಡ ಏನಿದೆ, ಈ ನಟೋರಿಯಸ್ ದರೋಡೆಕೋರರ ತಂಡ ಏನಿದೆ, ಅವರನ್ನ ಬೆನ್ನಟ್ಟುವಂತ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕೂಡ ಇವತ್ತು ಸನ್ನದ್ಧ ಆಗಿರ್ತಕ್ಕಂಥದ್ದು. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಎನ್ ಶಶಿಕುಮಾರ್ ಅವರು ನಮ್ಮ ಜೊತೆಗೆ, ಅವರನ್ನ ಮಾತಾಡ್ತೀನಿ. ಸರ್, ಇದು ಪ್ರಮುಖ ಕಾರಣ ಏನು ಸರ್ ಈ ರೀತಿ ಸಾಕ್ಷ್ಯ ನಾಶ ಪಡಿಸುವಂತದ್ದು?
ಈಗೇನಾಗಿದೆ, ಈ ವಾಹನ ಏನಿದೆ ಇದು ಒನ್ ಆಫ್ the ಅಫೆಂಡರ್ಗೆ ಬಿಲಾಂಗ್ ಆಗುವಂತ ವಾಹನ. ಇದ್ರ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ಇತ್ತು. ಯಾಕಂದ್ರೆ CCTV footage ಅಲ್ಲಿ ಡೀಟೇಲ್ಸ್ ಸಿಕ್ಕ ಮೇಲೆ ಅವ್ರುಗಳದ್ದು ಬೇರೆ ಬೇರೆ ರೀತಿ ಡೀಟೇಲ್ಸ್ ತಗೊಂಡಾಗ ನಾವು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲೇ 2023 ಎಂಡು ಮತ್ತು 24 ಪ್ರಾರಂಭದಲ್ಲಿ 4 ಅಫೆನ್ಸ್ ಮಾಡಿದ್ದಾರೆ. ಅದನ್ನ ನಮ್ಗೆ ಅವ್ರದ್ದು MO card ಅಂತ, MOB card ಅಂತೀವಿ, ಅದು ಸೇರಿದಂತೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಇತ್ತು. ನಮ್ಮ ಎರಡು ತಂಡಗಳು UP ಮತ್ತು ದೆಹಲಿಯಲ್ಲಿ ಇದ್ದು ಮಾಹಿತಿಯನ್ನು ಕಲೆ ಹಾಕುವಂತ ಕೆಲಸ ಮಾಡಿದ್ರು. ಆಮೇಲೆ ಶಿವಮೊಗ್ಗ ಇನ್ ಅಂಡ್ ಅರೌಂಡ್ ನಿನ್ನೆ ಮೂವ್ಮೆಂಟ್ ಆಗಿದೆ ಅಂತ ಮಾಹಿತಿ ಬಂದ ಮೇರೆಗೆ ಶಿವಮೊಗ್ಗ ಪೊಲೀಸರ ಜೊತೆ ಕೋಆರ್ಡಿನೇಟ್ ಮಾಡಿ ನಾವು ಅವ್ರನ್ನ ಚೇಸ್ ಮಾಡಿದಂತ ಸಂದರ್ಭದಲ್ಲಿ ಹುಬ್ಳಿ ಔಟ್ಸ್ಕರ್ಟ್ಸ್ ಅಲ್ಲಿ ಫೈನಲಿ ನಮ್ಮ ಲಿಮಿಟ್ಸ್ಗೆ ಎಂಟರ್ ಆಗಿದ್ದಾರೆ. ಮತ್ತೆ ಗಾಡಿನ ಇವ್ರು ಏನ್ ಮಾಡ್ತಾರೆ, ಎಲ್ಲಾದ್ರೂ ಒಂದ್ ಕಡೆ ಸೇಫ್ ಜಾಗದಲ್ಲಿ ನಿಲ್ಲಿಸ್ಬಿಟ್ಟು ಲೋಕಲ್ ಯಾವ್ದಾದ್ರು ಬೈಕ್ಗಳನ್ನ ತಗೊಂಡು ಬೈಕ್ಗಳಲ್ಲಿ ಸರ್ವೆ ಮಾಡ್ಕೊಂಡು ಅಫೆನ್ಸ್ ಮಾಡ್ಕೊಂಡು ಆಮೇಲೆ ಗಾಡಿ ಎತ್ಕೊಂಡು ಹೋಗುವಂತ ಒಂದು ಪ್ರವೃತ್ತಿ. ನಿನ್ನೆ ರಾತ್ರಿ ಕೂಡ ಒಂದು ಬೈಕ್ ರಾಬರಿ ಮಾಡಿದ್ದಾರೆ. ಬೈಕ್ ಮತ್ತೆ ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ ಅಂತ ಸ್ವಲ್ಪ ಹಣ ಕೂಡ ಕಿತ್ಕೊಂಡಿದ್ದಾರೆ. ಆಮೇಲೆ ಇವತ್ತು ಅರ್ಲಿ ಮಾರ್ನಿಂಗು ಅಲ್ಲಿ 3 ಜನ ಸಿಕ್ಕೇ ಬೀಳುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಪ್ರಾಬಬ್ಲಿ ಸ್ಪಷ್ಟತೆ ಆಗಿರೋ ಹಿನ್ನೆಲೆಯಲ್ಲಿ ಇವನು ಕಾರು ಚಲಾಯಿಸಿಕೊಂಡು ಫಾಸ್ಟ್ ಆಗಿ ಬಂದವನು ಈ ರೀತಿ ಮಾಡಿರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಅವರು ಥರ್ಡ್ ಅಕ್ಯೂಸ್ಡ್ ಅದನ್ನ ಹೇಳ್ತಾನೆ. ಯಾಕಂದ್ರೆ ಕಾರ್ ನಮ್ದೇ ಆಗಿದ್ರಿಂದ ಈ ಕಾರ್ ಬೇಸಿಸ್ ಮೇಲೆ ಆರೋಪಿಗಳು ಯಾರು ಅಂತ ಪತ್ತೆ ಆಗುವಂತ ಕೆಲಸ ಸಾಧ್ಯತೆ ಇರುತ್ತೆ. ಹಂಗಾಗಿ ಇವ್ರು ಯಾರಾದ್ರೂ ಡಿಸ್ಟ್ರಾಯ್ ಮಾಡಿರ್ಬೋದು ಅನ್ನೋಂಥ ಮಾಹಿತಿ ಹೇಳ್ತಾರೆ. ಬಟ್ ಅದನ್ನ ಅಸರ್ಟೈನ್ ಮಾಡೋ ಅವಶ್ಯಕತೆ ಇದೆ.
ಪ್ರತಿಯೊಂದು ಪ್ರಕರಣಗಳಲ್ಲೂ ಇದೇ ರೀತಿ ಒಂದು ಸಾಕ್ಷಿಗಳನ್ನ ನಾಶಪಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಕಳುವಿನ ಕಾರು ಮತ್ತೆ ಬೈಕ್ಗಳು ವೆಹಿಕಲ್ಸ್ ಯೂಸ್ ಮಾಡ್ಕೊಂಡು ಅಫೆನ್ಸ್ ಮಾಡ್ತಾರೆ. ಹಂಗಿದ್ದಾಗ ಈ ಕೃತ್ಯ ಮಾಡೋ ಅವಶ್ಯಕತೆ ಬೀಳಲ್ಲ.
ಇದು ಅವರದೇ ಸ್ವಂತ ಕಾರ್ ಆಗಿದ್ರಿಂದ ಆ ಕಾರ್ ಮೇಲೆ ನಂಬರ್ ಮೇಲೆ ಮತ್ತೆ ಚಾಸಿಸ್ ನಂಬರ್ ಮೇಲೆ ಅಕ್ಯೂಸ್ಡ್ ಯಾರು ಅಂತ ಐಡೆಂಟಿಫೈ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಕೃತ್ಯ ಎಸಗಿರ್ಬೋದು ಅನ್ನುವಂಥದ್ದು ಮೂರನೇ ಆರೋಪಿ ಹೇಳ್ತಾನೆ. ಅದು ಲಾಜಿಕಲ್ ಕೂಡ ಅನ್ಸುತ್ತೆ. ಬಟ್ ತನಿಖೆಯಲ್ಲಿ ಅದನ್ನ ಪರಿಪೂರ್ಣವಾಗಿ ಪತ್ತೆ ಮಾಡೋ ಕೆಲಸ ಮಾಡ್ತೀವಿ.
ದರೋಡೆಕೋರರಲ್ಲಿ ಇನ್ನೂ ಎಷ್ಟು ಜನರ ತಂಡ ಇದೆ ಸರ್?
ಇವ್ರದ್ದೊಂದು 15-20 ಜನದ ತಂಡ ಇದೆ. ಇದು UPಲಿ ಇರ್ತಾರೆ ಮತ್ತೆ ಬೇರೆ ಬೇರೆ ಭಾಗಗಳಿಗೆ ಹೋಗ್ತಾರೆ. ಇವ್ರು ಇನ್ಫ್ಯಾಕ್ಟ್ ಲಾಸ್ಟ್ ಒಂದು ನಮ್ಮ ಮಾಹಿತಿ ಪ್ರಕಾರ ಒಂದು 5-6 ದಿನದಿಂದ ಕರ್ನಾಟಕದಲ್ಲಿ ಓಡಾಡುವಂತ ಕೆಲಸ ಮಾಡಿದ್ದಾರೆ. ನಮ್ಮ ಅಫೆನ್ಸ್ ಆದ್ಮೇಲೆ UPಗೆ ಹೋಗಿ ಮತ್ತೆ ಇದೇ ಕಾರಲ್ಲಿ ಮತ್ತೆ ವಾಪಸ್ ಬಂದಿದ್ದಾರೆ. ಗೋವಾ ಕಡೆಯಿಂದ ಮತ್ತೆ ಉತ್ತರ ಕನ್ನಡ ಭಾಗದಿಂದ ಅಂಕೋಲಾ ಭಾಗದಿಂದ ಎಂಟ್ರಿ ಆಗಿ ಅಲ್ಲಿ ಕೂಡ ಅಫೆನ್ಸ್ ಮಾಡ್ಲಿಕ್ಕೆ ಸುಮಾರು ಸರ್ವೆ ಮಾಡಿದ್ದಾರೆ. ಬಟ್ ಎಲ್ಲ ಕಡೆ ಚೆಕ್ ಪೋಸ್ಟ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದಾವೆ ಅನ್ನುವಂಥ ಮಾಹಿತಿ ಅವರು ಕೂಡ ಡಿಸ್ಕ್ಲೋಸ್ ಮಾಡ್ತಾರೆ. ಆಮೇಲೆ ಕಟ್ ರೂಟ್ಗಳಲ್ಲಿ ಒಳಗೊಳಗೆ ಬಂದು ಶಿವಮೊಗ್ಗದಲ್ಲಿ ಬಂದು ಶಿವಮೊಗ್ಗದ ಸಿಟಿ ಸರ್ವೆ ಮಾಡೋ ಪ್ರಯತ್ನ ಮಾಡಿದ್ದಾರೆ ಒಂದು 2-3 ಅವರ್ಸ್. ಅಲ್ಲೂ ಕೂಡ ಸುಮಾರಷ್ಟು ಕಡೆ ಚೆಕ್ ಪೋಸ್ಟ್ಗಳೆಲ್ಲ ಇದ್ದಿದ್ರಿಂದ ಮತ್ತೆ ಅಲ್ಲಿ ಕಟ್ ರೂಟ್ಗಳಿಂದ ಈ ಕಡೆ ಹುಬ್ಳಿ ಕಡೆ ಬಂದಿದ್ದಾರೆ. ಹುಬ್ಳಿ ನಿನ್ನೆ ರಾತ್ರಿ ಏನಾದರೂ ಅಫೆನ್ಸ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ ಅಂತ ಕಾರ್ಗಳಲ್ಲಿ ಚೆಕ್ ಪೋಸ್ಟ್ಗಳು ಅಡ್ಡ ಬರ್ತವೆ ಅಂತಂದು ಟೂ ವೀಲರ್ ಯಾವ್ದ್ರಲ್ಲಾದ್ರೂ ಒಳಗೊಳಗೆ ಓಡಾಡ್ಬೋದು ಅಂತ ಒಂದು ಟೂ ವೀಲರ್ ರಾಬರಿ ಮಾಡಿರುವಂತದ್ದು ಕಂಡು ಬಂದಿದೆ. ಉಳಿದವ್ರ ಪತ್ತೆ ಹಚ್ಚುವಂತ ಕೆಲಸ ಈಗಾಗಲೇ ನಮ್ಮ ತಂಡ ದೆಹಲಿ ಮತ್ತು UPಲಿದೆ, ನಿರಂತರವಾಗಿ ನಡೀತೆ.
ಇದಿಷ್ಟು ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಎನ್ ಶಶಿಕುಮಾರ್ ಅವರ ಮಾತು. ಒಂದ್ ಕಡೆ ಈ ನಟೋರಿಯಸ್ ದರೋಡೆಕೋರರ ತಂಡ ಏನಿದೆ ಇದೇ ರೀತಿ ಸಾಕ್ಷಿ ನಾಶಪಡಿಸುವಂತ ಕೆಲಸಕ್ಕೆ ಮುಂದಾಗ್ತಾ ಇರ್ತಾರೆ. ಹೀಗಾಗಿ ಈ ಇವರ ಜಾಲನ್ನು ಹಿಡಿದು ಇವತ್ತು ಇಬ್ಬರು ಆರೋಪಿಗಳನ್ನ ನಾವು ವಶಕ್ಕೆ ಪಡೆದಿದ್ದೀವಿ. ತದನಂತರ ಈ ಜಾಲವನ್ನ ಭೇದಿಸುವಂತ ನಿಟ್ಟಿನಲ್ಲಿ ಇನ್ನುಳಿದಂತ ಆರೋಪಿಗಳ ಪತ್ತೆಗಾಗಿ ನಮ್ಮ ಇಲಾಖೆ ಸನ್ನದ್ಧ ಆಗಿದೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, republic Kannada, Hubballi.
ಹುಬ್ಬಳ್ಳಿಯಲ್ಲಿ ದರೋಡೆಕೋರರ ಮೇಲೆ ಖಾಕಿ ಗುಂಡು. ಪೊಲೀಸರು ದರೋಡೆಕೋರರ ಚಳಿ ಬಿಡಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಹೈಫೈ ಕಾರ್ಗಳನ್ನೇ ಟಾರ್ಗೆಟ್ ಮಾಡಿಕೊಳ್ತಾ ಇದ್ದಂಥವರನ್ನ ಪೊಲೀಸರು ಕೊನೆಗೂ ಬಿಸಿ ಮುಟ್ಟಿಸುವ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಇವರು ಬರೀ ದರೋಡೆ ಮಾಡೋದಲ್ಲದೆ ದರೋಡೆಗೆ ಸಾಕ್ಷಿ ಸಿಗಬಾರದು ಅಂತ ಅನೇಕ ರೀತಿಯ ಕೆಲಸಗಳನ್ನ ಮಾಡ್ತಾ ಇದ್ರು. ಸದ್ಯಕ್ಕೆ ಈ ದರೋಡೆಕೋರರು ಎಷ್ಟು ಚಾಲಾಕಿಗಳಾಗಿದ್ರು, ಇವರ ಆಟ ಯಾವ ರೀತಿ ಇತ್ತು, ಎಲ್ಲದಕ್ಕೂ ಬ್ರೇಕ್ ಹಾಕುವಂತಹ ಕೆಲಸ ಹುಬ್ಬಳ್ಳಿ ಧಾರವಾಡ ಪೊಲೀಸರಿಂದ ಆಗಿದೆ. 5 ಸ್ಟಾರ್ ಹೋಟೆಲ್ಗಳಲ್ಲಿ ವಾಸ ಮಾಡೋದು, ದೊಡ್ಡ ದೊಡ್ಡ ಕಾರ್ಗಳನ್ನ ದರೋಡೆಗೆ ಬಳಸೋದು.
ಎನ್ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ಏನು ದಿಟ್ಟತನವನ್ನ ಮೆರೆದಿರ್ತಕ್ಕಂಥ ಪೊಲೀಸ್ ಇಲಾಖೆ ಈ ಒಂದು ದರೋಡೆಕೋರರ ಹಿನ್ನೆಲೆ ಅಂದ್ರೆ ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರಬಹುದು. ಈ ಒಂದು ದರೋಡೆಕೋರರು ನಟೋರಿಯಸ್ ದರೋಡೆಕೋರರು ಏನಿದ್ದಾರೆ ಅವರು ಯಾವುದೇ ರೀತಿಯಾದಂತಹ ಸಾಕ್ಷಿ ಸಿಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಸಾಕ್ಷಿ ನಾಶವನ್ನ ಮಾಡ್ತಾ ಇದ್ರು. ಅದೇ ರೀತಿ ಹುಬ್ಬಳ್ಳಿಯ ಹೊರವಲಯದಲ್ಲಿರ್ತಕ್ಕಂತಹ ರಾಯನಾಳ ಪ್ರದೇಶದಲ್ಲಿ ಕಾರೊಂದನ್ನು ಸುಟ್ಟು ಹಾಕಿರುವಂತಹ ಒಂದು ಘಟನೆ ಕೂಡ ಇಲ್ಲಿ ನಡೆದಿರ್ತಕ್ಕಂಥದ್ದು ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರಬಹುದು. ಯಾವ ರೀತಿ ಅವರು ಸಾಕ್ಷ್ಯವನ್ನ ನಾಶಪಡಿಸುವಂತ ನಿಟ್ಟಿನಲ್ಲಿ ಮುಂದಾಗ್ತಾ ಇದ್ರು ಅಂತಕ್ಕಂಥದ್ರ ಬಗ್ಗೆ ನಮಗೆ ಸ್ಪಷ್ಟವಾಗಿ ಇಲ್ಲಿ ಗೋಚರವಾಗುತ್ತೆ. ಈಗಾಗಲೇ ಅವರು ಏನು 15-20 ಜನರ ಒಂದು ತಂಡ ಏನಿದೆ, ಈ ನಟೋರಿಯಸ್ ದರೋಡೆಕೋರರ ತಂಡ ಏನಿದೆ, ಅವರನ್ನ ಬೆನ್ನಟ್ಟುವಂತ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕೂಡ ಇವತ್ತು ಸನ್ನದ್ಧ ಆಗಿರ್ತಕ್ಕಂಥದ್ದು. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಎನ್ ಶಶಿಕುಮಾರ್ ಅವರು ನಮ್ಮ ಜೊತೆಗೆ, ಅವರನ್ನ ಮಾತಾಡ್ತೀನಿ. ಸರ್, ಇದು ಪ್ರಮುಖ ಕಾರಣ ಏನು ಸರ್ ಈ ರೀತಿ ಸಾಕ್ಷ್ಯ ನಾಶ ಪಡಿಸುವಂತದ್ದು?
ಈಗ ಏನಾಗಿದೆ, ಈ ವಾಹನ ಏನಿದೆ ಇದು ಒನ್ ಆಫ್ the ಅಫೆಂಡರ್ಗೆ ಬಿಲಾಂಗ್ ಆಗುವಂತ ವಾಹನ. ಇದ್ರ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ಇತ್ತು. ಯಾಕಂದ್ರೆ CCTV footage ಅಲ್ಲಿ ಡೀಟೇಲ್ಸ್ ಸಿಕ್ಕ ಮೇಲೆ ಅವ್ರಗಳದ್ದು ಬೇರೆ ಬೇರೆ ರೀತಿ ಡೀಟೇಲ್ಸ್ ತಗೊಂಡಾಗ ನಾವು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲೇ 2023 ಎಂಡು ಮತ್ತು 24 ಪ್ರಾರಂಭದಲ್ಲಿ 4 ಅಫೆನ್ಸ್ ಮಾಡಿದ್ದಾರೆ. ಅದನ್ನ ನಮ್ಗೆ ಅವ್ರದ್ದು MO card ಅಂತ, MOB card ಅಂತೀವಿ, ಅದು ಸೇರಿದಂತೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಇತ್ತು. ನಮ್ಮ ಎರಡು ತಂಡಗಳು UP ಮತ್ತು ದೆಹಲಿಯಲ್ಲಿ ಇದ್ದು ಮಾಹಿತಿಯನ್ನು ಕಲೆ ಹಾಕುವಂತ ಕೆಲಸ ಮಾಡಿದ್ರು. ಆಮೇಲೆ ಶಿವಮೊಗ್ಗ ಇನ್ ಅಂಡ್ ಅರೌಂಡ್ ನಿನ್ನೆ ಮೂವ್ಮೆಂಟ್ ಆಗಿದೆ ಅಂತ ಮಾಹಿತಿ ಬಂದ ಮೇರೆಗೆ ಶಿವಮೊಗ್ಗ ಪೊಲೀಸರ ಜೊತೆ ಕೋಆರ್ಡಿನೇಟ್ ಮಾಡಿ ನಾವು ಅವ್ರನ್ನ ಚೇಸ್ ಮಾಡಿದಂತ ಸಂದರ್ಭದಲ್ಲಿ ಹುಬ್ಳಿ ಔಟ್ಸ್ಕರ್ಟ್ಸ್ ಅಲ್ಲಿ ಫೈನಲಿ ನಮ್ಮ ಲಿಮಿಟ್ಸ್ಗೆ ಎಂಟರ್ ಆಗಿದ್ದಾರೆ. ಮತ್ತೆ ಗಾಡಿನ ಇವ್ರು ಏನ್ ಮಾಡ್ತಾರೆ, ಎಲ್ಲಾದ್ರೂ ಒಂದ್ ಕಡೆ ಸೇಫ್ ಜಾಗದಲ್ಲಿ ನಿಲ್ಲಿಸ್ಬಿಟ್ಟು ಲೋಕಲ್ ಯಾವ್ದಾದ್ರು ಬೈಕ್ಗಳನ್ನ ತಗೊಂಡು ಬೈಕ್ಗಳಲ್ಲಿ ಸರ್ವೆ ಮಾಡ್ಕೊಂಡು ಅಫೆನ್ಸ್ ಮಾಡ್ಕೊಂಡು ಆಮೇಲೆ ಗಾಡಿ ಎತ್ಕೊಂಡು ಹೋಗುವಂತ ಒಂದು ಪ್ರವೃತ್ತಿ. ನಿನ್ನೆ ರಾತ್ರಿ ಕೂಡ ಒಂದು ಬೈಕ್ ರಾಬರಿ ಮಾಡಿದ್ದಾರೆ. ಬೈಕ್ ಮತ್ತೆ ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ ಅಂತ ಸ್ವಲ್ಪ ಹಣ ಕೂಡ ಕಿತ್ಕೊಂಡಿದ್ದಾರೆ. ಆಮೇಲೆ ಇವತ್ತು ಅರ್ಲಿ ಮಾರ್ನಿಂಗು ಅಲ್ಲಿ 3 ಜನ ಸಿಕ್ಕೇ ಬೀಳುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಪ್ರಾಬಬ್ಲಿ ಸ್ಪಷ್ಟತೆ ಆಗಿರೋ ಹಿನ್ನೆಲೆಯಲ್ಲಿ ಇವನು ಕಾರು ಚಲಾಯಿಸಿಕೊಂಡು ಫಾಸ್ಟ್ ಆಗಿ ಬಂದವನು ಈ ರೀತಿ ಮಾಡಿರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಅವರು ಥರ್ಡ್ ಅಕ್ಯೂಸ್ಡ್ ಅದನ್ನ ಹೇಳ್ತಾನೆ. ಯಾಕಂದ್ರೆ ಕಾರ್ ನಮ್ಮದೇ ಆಗಿದ್ರಿಂದ ಈ ಕಾರ್ ಬೇಸಿಸ್ ಮೇಲೆ ಆರೋಪಿಗಳು ಯಾರು ಅಂತ ಪತ್ತೆ ಆಗುವಂತ ಕೆಲಸ ಸಾಧ್ಯತೆ ಇರುತ್ತೆ. ಹಂಗಾಗಿ ಇವ್ರು ಯಾರಾದ್ರೂ ಡಿಸ್ಟ್ರಾಯ್ ಮಾಡಿರ್ಬೋದು ಅನ್ನೋಂಥ ಮಾಹಿತಿ ಹೇಳ್ತಾರೆ. ಬಟ್ ಅದನ್ನ ಅಸರ್ಟೈನ್ ಮಾಡೋ ಅವಶ್ಯಕತೆ ಇದೆ.
ಪ್ರತಿಯೊಂದು ಪ್ರಕರಣಗಳಲ್ಲೂ ಇದೇ ರೀತಿ ಒಂದು ಸಾಕ್ಷಿಗಳನ್ನ ನಾಶಪಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಕಳವಿನ ಕಾರು ಮತ್ತೆ ಬೈಕ್ಗಳು ವೆಹಿಕಲ್ಸ್ ಯೂಸ್ ಮಾಡ್ಕೊಂಡು ಅಫೆನ್ಸ್ ಮಾಡ್ತಾರೆ. ಹಂಗಿದ್ದಾಗ ಈ ಕೃತ್ಯ ಮಾಡೋ ಅವಶ್ಯಕತೆ ಬೀಳಲ್ಲ. ಇದು ಅವರದೇ ಸ್ವಂತ ಕಾರ್ ಆಗಿದ್ರಿಂದ ಆ ಕಾರ್ ಮೇಲೆ, ನಂಬರ್ ಮೇಲೆ ಮತ್ತೆ ಚಾಸಿಸ್ ನಂಬರ್ ಮೇಲೆ ಅಕ್ಯೂಸ್ಡ್ ಯಾರು ಅಂತ ಐಡೆಂಟಿಫೈ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಕೃತ್ಯ ಎಸಗಿರ್ಬೋದು ಅನ್ನುವಂಥದ್ದು ಮೂರನೇ ಆರೋಪ.